ಕಾಂಗ್ರೆಸ್ನಲ್ಲಿ ಆಡಿಯೋ ಬಾಂಬ್ ಜಗಳ ತಾರಕಕ್ಕೇರ್ಬಿಟ್ಟಿದೆ. ಬಿಆರ್ ಪಾಟೀಲ್ ಮತ್ತೊಂದು ಸಾರಿ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ. ಯಾವ ಪಂಚಾಯತಿನಲ್ಲಿ ಹಣ ಹೊಡೆದಿದ್ದಾರೆ, ಲಂಚ ಪಡೆದವರ ಮಾಹಿತಿ ಇದೆಲ್ಲವನ್ನೂ ಕೂಡ ಜಮೀರ್ಗೆ ಹೇಳಿದ್ದೀನಿ ಅನ್ನುವಂಥದ್ದನ್ನ ಕೂಡ ಬಿಆರ್ ಪಾಟೀಲ್ ಹೇಳ್ತಿದ್ದಾರೆ. ಜಮೀರ್ ಹೇಳಿಕೆಗೆ ಮತ್ತೆ ಬಿಆರ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸಂಪೂರ್ಣವಾಗಿ ಹೇಳಿದ್ದೀನಿ, ಯಾವ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಲಂಚಾವತಾರ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ ಅಂತ ತಮ್ಮ ಹೇಳಿಕೆಯನ್ನ ಮತ್ತೆ ಬಿಆರ್ ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ.
ಜಮೀರ್ ಅವರು ಏನ್ ಹೇಳಿದಾರೆ ಅಂತ ನಾನು ರಿಯಾಕ್ಟ್ ಮಾಡಕ್ಕಾಗಲ್ಲ, ಕೇಳದ್ಮೇಲೆ ಮಾಡ್ತೀನಿ.
ಸರ್ ಅಲ್ಲ ಸರ್, ಇವಾಗ ಹೇಳ್ತಾರೆ ಸರ್, ಸಿಬಿಐ ತನಿಖೆ ಪಾತ್ರ ಇಲ್ಲ ಅಂತ ಅವ್ರು ಹೇಳಿದ್ರು.
ನಿಮ್ಮ ಮೇಲೆ
ಸಿಬಿಐ ತನಿಖೆ ಕೊಡ್ಲಿ ಹೋದು ಅಂತ ಹೇಳ್ತಾ ಇದ್ದಾರೆ.
ಜಮೀರ್ ಅವ್ರು ಏನ್ ಹೇಳಿದಾರೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಯಾಕೆ ಮಾತಾಡ್ತೀನಿ?
ಸರ್ ಅಂದ್ ಸರ್, ಮನೆಗಳು ಕೊಡೋದ್ರಲ್ಲಿ ತಾರತಮ್ಯ ಆಗಿದೆ.
ಈಗ ಜಮೀರ್ ಅವರೇ ಸಿಬಿಐ ಎನ್ಕ್ವೈರಿ ಮಾಡಕ್ಕೆ ಹೋಗಿದ್ರೆ,
ಅದ್ರಲ್ಲಿ ನಮ್ಮ ಆರೋಪ ಮಾಡ್ತಾರೆ ಸರ್. ನಾನು ಯಾವುದೇ ರೀತಿ ರೊಕ್ಕ ತಗೊಂಡಿಲ್ಲ.
ಅವರು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರು, ಅವರು ಕರೆದ್ರೆ ನಾನು ಹೋಗ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ.
ಹ್ಞೂ ಸರ್.
ಏನು
ಸರ್, ಅವ್ರು ಏನ್ ಹೇಳಿದಾರೆ, ಇದರಲ್ಲಿ ನನ್ನ ಭಾಗಿಯಾಗಿದ್ರೆ ನನ್ನ ಮಕ್ಕಳಿಗೆ ಶಾಪ್ ತಟ್ಲಿ,
ಶಾಪ್ ಆಗಲಿ ತಟ್ಲಿ, ನಾವು ಯಾವುದೇ ರಾಜೀನಾಮೆ ನಾನೇ ಕೊಡ್ತೀನಿ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ ಅಂತ ಹೇಳಿ
ನಾನು ನಾನು ಅವ್ರು ಏನ್ ಹೇಳಿದಾರೆ ಅಂತ ನಾನು ಕೇಳಿಲ್ಲ, ನಿಮ್ಮ ಬಾಯಿಲಿಂದ ಕೇಳ್ತಾ ಇದ್ದೀನಿ.
ಅವ್ರು ಹೇಳಿದ್ ನಾವು ನಿಮ್ಗೆ ಗಮನಕ್ಕೆ ತರೋದು ಸರ್.
ಜಸ್ಟ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ
ಇಲ್ಲ ಇಲ್ಲ, ಆತರ ಆತರ ನಾವು ಅವ್ರು ಕೇಳ್ತೀನಿ ನಾನು.
ಸರ್, ಅವರು
ಸರ್.
ಸರ್ ಈಗ
ತಮ್ಮನೇನಾದ್ರು ಕಾಂಟ್ಯಾಕ್ಟ್
ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾರೆ ಸರ್.
ಸರ್ ಈಗ
ಯಾವ ಪಂಚಾಯತಿ ಅಂತ ಹೇಳಿ ಅಂತ ಹೇಳ್ತಾರೆ ಸರ್ ಅವರು.
ಮಾಡಿದ್ರ ಸರ್ ಅಂತ
ಯಾವ
ತಮ್ಮ ಕ್ಷೇತ್ರದಲ್ಲಿ ಯಾವ
ಯಾವ ಪಂಚಾಯತಿಯಲ್ಲಿ ಅವ್ಯವಹಾರ
ಸರ್
ಪಂಚಾಯತಿಯಲ್ಲಿ ಅವ್ಯವಹಾರ
ಆಗಿದೆ, ಏನು ಎಂತ
ಎಸ್ ಗ್ರಾಮ ಪಂಚಾಯತಿಗೆ ಸರ್
ಆಗಿದೆ ತನಿಖೆ ಮಾಡ್ತೀವಿ ಅಂತ ಹೇಳಿದಾರೆ
ಅದ್ರ ಬಗ್ಗೆ ಅವ್ರು ಸ್ಪಷ್ಟವಾಗಿ ಹೇಳ್ಬೇಕು ಅಂತ.
ಸರ್ ಗ್ರಾಮ ಪಂಚಾಯತಿಗೆ ಒಂಬೈನೂರು ಕೊಡಕ
ಮಾಡ ಅವ್ರು ಏನ್ ಹೇಳಿದಾರೆ ಅಂತ ನನಗೆ ಗೊತ್ತೇ ಇಲ್ರಿ, ನಾನೇ ಕೇಳಿದೆ.
ಸರ್. ಈಗ ತಾವು ಎರಡ್ ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ರಿ, ಒಂಬೈನೂರ ಐವತ್ತು ಮನೆಗಳನ್ನ ಕೊಟ್ಟಿದ್ದೀವಿ
ಆರು ಆರು ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ದೇನೆ.
ಸರ್. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ಒಂದು ಕೇಳಿ ಸರ್, ಈಗ C M D K Shivakumar ಮತ್ತು ಸುರೇಶ್ ಅವರ ಆಶೀರ್ವಾದದಿಂದ ನಮಗೆ ಅನುದಾನ ಬರ್ತಾ ಇದೆ ಅಂತ ಹೇಳ್ತಾರೆ ಸರ್. ನಿಮ್ಗೆ ಯಾರಿಗೇನ ಆಶೀರ್ವಾದ ಇಲ್ಲಾರ್ಕೆ ಈ ರೀತಿ ಆಗಿದೆ ಸರ್?
ನಮ್ಗೆ ಯಾರ ಆಶೀರ್ವಾದ ಇಲ್ಲ, ಕೃಪಾ ಕಟ ಇಲ್ಲ.
ಸರ್. ಈಗ ಜಮೀರ್ ಅವರು ತಮ್ಮನೇನಾದ್ರು ಮಾತಾಡಿದ್ರ ಸರ್ ಅಂತ?
ಈಗ ಅವ್ರಿಗೆ ಅನುದಾನ ಸರ್ ಸರ್ ಅನುದಾನ
ಜಮೀರ್ ಮಾತಾಡಿಲ್ಲ,
ಮಾತಾಡ್ಲು. ಈಗ ಸರ್, ಈಗ ಯಾವ ಪಂಚಾಯತಿಯಲ್ಲಿ ಈಗ ಅವ್ಯವಹಾರ ಆಗಿರೋದು ಸರ್? ಈಗ
ನಾನು ಡೀಟೇಲ್ ಹೇಳಿದ್ದೀನಿ ಎಲ್ಲ ನಡ್ರಿ ಹೇಳಿ.
ಸರ್, ಅದೇ ಸರ್, ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಈಗ ಅನುದಾನ ಬರ್ತಂತ ಶಾಸಕರು
ಡಿ ಕೆ ಶಿವಕುಮಾರ್ ಅವರು ನಾಳೆ ನನಗೆ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ. ಸಿಎಂ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ.
ಸರ್. ಅಲ್ಲ, ಮಾಗಡಿ ಶಾಸಕರು ಬಾಲಕೃಷ್ಣ ಅವ್ರು ಹೇಳ್ತಾರೆ, ಎಚ್ ಸಿ ಬಾಲಕೃಷ್ಣ ಅವರು ಅನುದಾನ ಹಂಗಾರೆ ನಿಮ್ಗೆ ಅನುದಾನ ಬರ್ಬೇಕಂದ್ರೆ ಮತ್ತೆ ಸಿ ಎಂ ಅವ್ರದ್ದು ಯಾವ್ದಾನ ಅವರು
ಅವ್ರು ಅವ್ರ ಕೇಸ್ ನನ್ನ ಕೇಸ್ ಬೇರೆನೆ, ಅವ್ರ ಕೇಸ್ ಬೇರೆನೆ, ಅವ್ರ ನಮ್ ಕೇಸ್ ಬೇರೆನೆ. ಬರ್ರಿ,
ಸರ್, ಅನುದಾನ ಹಂಚಿಕೆಯಲ್ಲಿ ಅಸಮಾಧಾನ ಆಗ್ತಾ ಇದೆ ಹಿರಿಯ ಶಾಸಕರಿಗೆ ಅಂತ.
ಇಲ್ಲ ಇಲ್ಲ ಏನಿಲ್ಲ ನಡ್ರಿ.
ಈಗೇನ್
ಜಮೀರ್ ಅವ್ರು ಏನ್ ಹೇಳಿದಾರೆ?
ಕಾಂಗ್ರೆಸ್ನಲ್ಲಿ ಆಡಿಯೋ ಬಾಂಬ್ ಜಗಳ ತಾರಕಕ್ಕೇರ್ಬಿಟ್ಟಿದೆ. ಬಿಆರ್ ಪಾಟೀಲ್ ಮತ್ತೊಂದು ಸಾರಿ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ. ಯಾವ ಪಂಚಾಯತಿನಲ್ಲಿ ಹಣ ಹೊಡೆದಿದ್ದಾರೆ, ಲಂಚ ಪಡೆದವರ ಮಾಹಿತಿ ಇದೆಲ್ಲವನ್ನೂ ಕೂಡ ಜಮೀರ್ಗೆ ಹೇಳಿದ್ದೀನಿ ಅನ್ನುವಂಥದ್ದನ್ನ ಕೂಡ ಬಿಆರ್ ಪಾಟೀಲ್ ಹೇಳ್ತಿದ್ದಾರೆ. ಜಮೀರ್ ಹೇಳಿಕೆಗೆ ಮತ್ತೆ ಬಿಆರ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸಂಪೂರ್ಣವಾಗಿ ಹೇಳಿದ್ದೀನಿ, ಯಾವ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಲಂಚಾವತಾರ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ ಅಂತ ತಮ್ಮ ಹೇಳಿಕೆಯನ್ನ ಮತ್ತೆ ಬಿಆರ್ ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ.
ಜಮೀರ್ ಅವರು ಏನ್ ಹೇಳಿದಾರೆ ಅಂತ ನಾನು ರಿಯಾಕ್ಟ್ ಮಾಡಕ್ಕಾಗಲ್ಲ, ಕೇಳಿದ್ಮೇಲೆ ಮಾಡ್ತೀನಿ.
ಸರ್ ಅಲ್ಲ ಸರ್, ಇವಾಗ ಹೇಳ್ತಾರೆ ಸರ್ ಸಿಬಿಐ ತನಿಖೆ ಕೊಡಿ, ಏನು ಪಾತ್ರ ಇಲ್ಲ ಅಂತ ಅವ್ರು ಹೇಳಿದ್ರು.
ನಿಮ್ ಮೇಲೆ
ಸಿಬಿಐ ತನಿಖೆ ಕೊಡ್ಲಿ ಹೋದು ಅಂತ ಹೇಳ್ತಾ ಇದ್ದಾರೆ
ಜಮೀರ್ ಅವ್ರು ಏನ್ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಯಾಕೆ ಮಾತಾಡ್ತೀನಿ?
ಸರ್. ಅದು ಸರ್, ಮನೆಗಳು ಕೊಡೋದ್ರಲ್ಲಿ ತಾರತಮ್ಯ ಆಗಿತ್ತೆ ನಮ್ಮ ಆರೋಪ ಮಾಡ್ತಾರೆ ಸರ್.
ಈಗ ಜಮೀರ್ ಅವರೇ ಸಿಬಿಐ ಎನ್ಕ್ವೈರಿ ಮಾಡಕ್ಕೆ ಹೋಗಿದ್ರೆ,
ನಾನು ಯಾವುದೇ ರೀತಿ ರೊಕ್ಕ ತಗೊಂಡಿಲ್ಲ ಆರೋಪ
ಅವರು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರು, ಅವರು ಕರೆದ್ರೆ ನಾನು ಹೋಗ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ.
ಹ್ಞೂ ಸರ್.
ಸರ್. ಅವ್ರು ಏನ್ ಹೇಳಿದಾರೆ, ಇದರಲ್ಲಿ ನನ್ನ ಭಾಗಿಯಾಗಿದ್ರೆ ನನ್ನ ಮಕ್ಕಳಿಗೆ ಶಾಪ್
ಏನು
ಶಾಪ್ ತಟ್ಲಿ
ತಟ್ಲಿ,
ನಾವು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದೀವಿ
ನಾವು ಯಾವುದೇ ರಾಜೀನಾಮೆ ನಾನೇ ಕೊಡ್ತೀನಿ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ ಅಂತ ಹೇಳಿ
ನಾನು ನಾನು ಅವ್ರು ಏನ್ ಹೇಳಿದಾರೆ ಅಂತ ನಾನು ಕೇಳಿಲ್ಲ, ನಿಮ್ಮ ಬೈಲಿಂದ ಕೇಳ್ತಾ ಇದ್ದೀನಿ.
ಅವ್ರು ಹೇಳಿದ್ ನಾವು ನಿಮ್ಗೆ ಗಮನಕ್ಕೆ ಸರ್.
ಜಸ್ಟ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಆತರ ಅಲ್ಲ, ನೀವು ಆತರ ನಾವು ಅವ್ರು ಕೇಳ್ತೀನಿ ನಾನು.
ಸರ್. ಅವರು
ಸರ್, ತಮ್ಮನೇನಾದ್ರು
ಸರ್
ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾರೆ ಸರ್,
ಕಾಂಟ್ಯಾಕ್ಟ್
ಸರ್ ಈಗ
ಯಾವ ಪಂಚಾಯತಿ ಅಂತ ಹೇಳಿ ಅಂತ
ಮಾಡಿದ್ರ ಸರ್ ಅಂತ
ಹಾ,
ಹೇಳ್ತಾರೆ ಸರ್ ಅವರು.
ಯಾವ
ತಮ್ಮ ಕ್ಷೇತ್ರದಲ್ಲಿ ಯಾವ
ಯಾವ ಪಂಚಾಯತಿಯಲ್ಲಿ ಅವ್ಯವಹಾರ
ಸರ್
ಪಂಚಾಯತಿಯಲ್ಲಿ
ಆಗಿದೆ ಏನು ಎಂತ
ಗ್ರಾಮ
ಅವ್ಯವಹಾರ ಆಗಲಿ ತನಿಖೆ
ಅದ್ರ ಬಗ್ಗೆ ಅವ್ರು
ಪಂಚಾಯತಿಗೆ ಸರ್ ಗ್ರಾಮ ಸರ್
ಮಾಡ್ತೀವಿ ಅಂತ ಹೇಳಿದಾರೆ
ಸ್ಪಷ್ಟವಾಗಿ ಹೇಳ್ಬೇಕು ಅಂತ ಹೇಳಿ.
ಗ್ರಾಮ ಪಂಚಾಯತಿಗೆ ಒಂಬೈನೂರು ಕೊಡಕ ಅವಕಾಶ
ಮಾಡ ಅವ್ರು ಏನ್ ಹೇಳಿದಾರೆ ಅಂತ ನನಗೆ ಗೊತ್ತೇ ಇಲ್ರಿ, ನಾನೇ ಕೇಳಿದೆ.
ಸರ್. ಈಗ ತಾವು ಎರಡ್ ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ರಿ, ಒಂಬೈನೂರ ಐವತ್ತು ಮನೆಗಳನ್ನ ಕೊಟ್ಟಿದ್ದೀವಿ
ಆರು ಆರು ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ದೇನೆ.
ಸರ್. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ಒಂದು ಕೇಳಿ ಸರ್, ಈಗ C M D K Shivakumar ಮತ್ತು ಸುರೇಶ್ ಅವರ ಆಶೀರ್ವಾದದಿಂದ ನಮಗೆ ಅನುದಾನ ಬರ್ತಾ ಇದೆ ಅಂತ ಹೇಳ್ತಾರೆ ಸರ್. ನಿಮ್ಗೆ ಯಾರಿಗೇನ ಆಶೀರ್ವಾದ ಇಲ್ಲಾರ್ಕೆ ಈ ರೀತಿ ಆಗಿದೆ ಸರ್?
ನಮ್ಗೆ ಯಾರ ಆಶೀರ್ವಾದ ಇಲ್ಲ, ಕೃಪಾ ಕೃಪಾ ಇಲ್ಲ.
ಸರ್. ಈಗ ಜಮೀರ್ ಅವರು ತಮ್ಮನೇನಾದ್ರು ಮಾತಾಡಿದ್ರ ಸರ್ ಅಂತ?
ಈಗ ಅವ್ರಿಗೆ ಅನುದಾನ ಸರ್ ಅನುದಾನ
ಜಮೀರ್ ಮಾತಾಡಿಲ್ಲ,
ಮಾತಾಡ್ಲು. ಈಗ ಸರ್, ಈಗ ಯಾವ ಪಂಚಾಯತಿಯಲ್ಲಿ ಈಗ ಅವ್ಯವಹಾರ ಆಗಿರೋದು ಸರ್? ಈಗ
ನಾನು ಡೀಟೇಲ್ ಹೇಳಿದ್ದೀನಿ ಎಲ್ಲ ನಡ್ಸಿ ಹೇಳಿದೆ.
ಸರ್. ಅದೇ ಸರ್, ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಈಗ ಅನುದಾನ ಬರ್ತಂತ ಶಾಸಕರು
ಡಿ ಕೆ ಶಿವಕುಮಾರ್ ಅವರು ನಾಳೆ ನನಗೆ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ. ಸಿಎಂ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ.
ಸರ್. ಅಲ್ಲ, ಮಾಗಡಿ ಶಾಸಕರು ಬಾಲಕೃಷ್ಣ ಅವ್ರು ಹೇಳ್ತಾರೆ, ಎಚ್ ಸಿ ಬಾಲಕೃಷ್ಣ ಅವರು ಅನುದಾನ ಅಂದ್ರೆ ನಿಮ್ಗೆ ಅನುದಾನ ಬರ್ಬೇಕಂದ್ರೆ ಮತ್ತೆ ಸಿ ಎಂ ಅವ್ರದ್ದು ಯಾವ್ದನ ಅವ್ರು
ಅವ್ರು ಅವ್ರ ಕೇಸ್ ನನ್ನ ಕೇಸ್ ಬೇರೆನೆ, ಅವ್ರ ಕೇಸ್ ಬೇರೆನೆ, ಅವ್ರ ನಮ್ ಕೇಸ್ ಬೇರೆನೆ. ಬರ್ರಿ,
ಸರ್, ಅನುದಾನ ಹಂಚಿಕೆಯಲ್ಲಿ ಅಸಮಾಧಾನ ಆಗ್ತಾ ಇದೆ ಹಿರಿಯ ಶಾಸಕರಿಗೆ ಅಂತ
ಇಲ್ಲ ಇಲ್ಲ ಏನಿಲ್ಲ ನಡ್ರಿ.
ಈಗೇನ್
ಜಮೀರ್ ಅವರು ಏನ್ ಹೇಳಿದಾರೆ,
ಕಾಂಗ್ರೆಸ್ನಲ್ಲಿ ಆಡಿಯೋ ಬಾಂಬ್ ಜಗಳ ತಾರಕಕ್ಕೇರ್ಬಿಟ್ಟಿದೆ. ಬಿಆರ್ ಪಾಟೀಲ್ ಮತ್ತೊಂದು ಸಾರಿ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ. ಯಾವ ಪಂಚಾಯತಿನಲ್ಲಿ ಹಣ ಹೊಡೆದಿದ್ದಾರೆ, ಲಂಚ ಪಡೆದವರ ಮಾಹಿತಿ ಇದೆಲ್ಲವನ್ನೂ ಕೂಡ ಜಮೀರ್ಗೆ ಹೇಳಿದ್ದೀನಿ ಅನ್ನುವಂಥದ್ದನ್ನ ಕೂಡ ಬಿಆರ್ ಪಾಟೀಲ್ ಹೇಳ್ತಿದ್ದಾರೆ. ಜಮೀರ್ ಹೇಳಿಕೆಗೆ ಮತ್ತೆ ಬಿಆರ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸಂಪೂರ್ಣವಾಗಿ ಹೇಳಿದ್ದೀನಿ, ಯಾವ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಲಂಚಾವತಾರ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ ಅಂತ ತಮ್ಮ ಹೇಳಿಕೆಯನ್ನ ಮತ್ತೆ ಬಿಆರ್ ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ.
ಜಮೀರ್ ಅವರು ಏನ್ ಹೇಳಿದಾರೆ ಅಂತ ನಾನು ರಿಯಾಕ್ಟ್ ಮಾಡಕ್ಕಾಗಲ್ಲ, ಕೇಳಿದ್ಮೇಲೆ ಮಾಡ್ತೀನಿ.
ಸರ್ ಅಲ್ಲ ಸರ್, ಇವಾಗ ಹೇಳ್ತಾರೆ ಸರ್ ಸಿಬಿಐ ತನಿಖೆ ಕೊಡಿ, ಏನು ಪಾತ್ರ ಇಲ್ಲ ಅಂತ ಅವ್ರು ಹೇಳಿದ್ರು.
ನಿಮ್ ಮೇಲೆ
ಸಿಬಿಐ ತನಿಖೆ ಕೊಡ್ಲಿ ಹೋದು ಅಂತ ಹೇಳ್ತಾ ಇದ್ದಾರೆ.
ಜಮೀರ್ ಅವ್ರು ಏನ್ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಯಾಕೆ ಮಾತಾಡ್ತೀನಿ?
ಸರ್. ಅದು ಸರ್, ಮನೆಗಳು ಕೊಡೋದ್ರಲ್ಲಿ ತಾರತಮ್ಯ ಆಗಿತ್ತೆ ನಮ್ಮ ಆರೋಪ ಮಾಡ್ತಾರೆ ಸರ್.
ಈಗ ಜಮೀರ್ ಅವರೇ ಸಿಬಿಐ ಎನ್ಕ್ವೈರಿ ಮಾಡಕ್ಕೆ ಹೋಗಿದ್ರೆ,
ನಾನು ಯಾವುದೇ ರೀತಿ ರೊಕ್ಕ ತಗೊಂಡಿಲ್ಲ ಆರೋಪ
ಅವರು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರು, ಅವ್ರು ಕರೆದ್ರೆ ನಾನು ಹೋಗ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ.
ಹ್ಞೂ ಸರ್.
ಏನು
ಸರ್, ಅವ್ರು ಏನ್ ಹೇಳಿದಾರೆ, ಇದರಲ್ಲಿ ನನ್ನ ಭಾಗಿಯಾಗಿದ್ರೆ ನನ್ನ ಮಕ್ಕಳಿಗೆ ಶಾಪ್ ತಟ್ಲಿ,
ಶಾಪ್ ಆಗಲಿ ತಟ್ಲಿ, ನಾವು ಯಾವುದೇ ರಾಜೀನಾಮೆ ನಾನೇ ಕೊಡ್ತೀನಿ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ ಅಂತ
ನಾವು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದೀವಿ
ನಾನು ನಾನು ಅವ್ರು ಏನ್ ಹೇಳಿದಾರೆ ಅಂತ ನಾನು ಕೇಳಿಲ್ಲ, ನಿಮ್ಮ ಬಾಯಲ್ಲಿಂದ ಕೇಳ್ತಾ ಇದ್ದೀನಿ.
ಹೇಳಿ ಅವ್ರು ಹೇಳಿದ್ ನಾವು ನಿಮ್ಗೆ ಗಮನಕ್ಕೆ ತರುತ್ತೆ
ಜಸ್ಟ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ
ಇಲ್ಲ ಇಲ್ಲ, ಆ ಥರ ನೀವು ಆ ಥರ ನಾವು ಅವ್ರು ಕೇಳ್ತೀನಿ ನಾನು.
ಸರ್. ಅವರು
ಸರ್.
ಸರ್. ಈಗ
ತಮ್ಮನೇನಾದ್ರು ಕಾಂಟ್ಯಾಕ್ಟ್
ಕರೆಕ್ಟ್ ಆಗಿ ಹೇಳಿ ಅಂತ ಹೇಳ್ತಾರೆ ಸರ್.
ಸರ್ ಈಗ
ಯಾವ ಪಂಚಾಯತಿ ಅಂತ ಹೇಳಿ ಅಂತ
ಮಾಡಿದ್ರ ಸರ್ ಅಂತ?
ಹಾ,
ಹೇಳ್ತಾರೆ ಸರ್ ಅವರು.
ಯಾವ
ತಮ್ಮ ಕ್ಷೇತ್ರದಲ್ಲಿ ಯಾವ
ಯಾವ ಪಂಚಾಯತಿಯಲ್ಲಿ ಅವ್ಯವಹಾರ
ಸರ್ ಎಚ್
ಪಂಚಾಯತಿಯಲ್ಲಿ ಅವ್ಯವಹಾರ
ಆಗಿದೆ, ಏನು ಎಂತ,
ಸಿ ಗ್ರಾಮ ಪಂಚಾಯತಿಗೆ ಸರ್
ಆಗಿದೆ ತನಿಖೆ ಮಾಡ್ತೀವಿ ಅಂತ ಹೇಳಿದಾರೆ
ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳ್ಬೇಕು ಅಂತ
ಸರ್ ಗ್ರಾಮ ಪಂಚಾಯತಿಗೆ ಒಂಬೈನೂರು ಕೊಡಕ
ಮಾಡ ಅವ್ರು ಏನ್ ಹೇಳಿದಾರೆ ಅಂತ ನನಗೆ ಗೊತ್ತೇ ಇಲ್ರಿ, ನಾನೇ ಕೇಳಿದೆ.
ಸರ್. ಈಗ ತಾವು ಎರಡ್ ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ರಿ, ಒಂಬೈನೂರ ಐವತ್ತು ಮನೆಗಳನ್ನ ಕೊಟ್ಟಿದ್ದೀವಿ
ಆರು ಆರು ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ದೇನೆ.
ಸರ್. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ಒಂದು ಕೇಳಿ ಸರ್, ಈಗ C M D K Shivakumar ಮತ್ತೆ ಸುರೇಶ್ ಅವರ ಆಶೀರ್ವಾದದಿಂದ ನಮಗೆ ಅನುದಾನ ಬರ್ತಾ ಇದೆ ಅಂತ ಹೇಳ್ತಾರೆ ಸರ್. ನಿಮ್ಗೆ ಯಾರಿಗೇನ ಆಶೀರ್ವಾದ ಇಲ್ಲಾರ್ಕೆ ಈ ರೀತಿ ಆಗಿದೆ ಸರ್?
ನಮ್ಗೆ ಯಾರ ಆಶೀರ್ವಾದ ಇಲ್ಲ, ಕೃಪಾ ಕಟ ಇಲ್ಲ.
ಸರ್. ಈಗ ಜಮೀರ್ ಅವರು ತಮ್ಮನೇನಾದ್ರು ಮಾತಾಡಿದ್ರ ಸರ್ ಅಂತ?
ಈಗ ಅವ್ರಿಗೆ ಅನುದಾನ ಸರ್ ಸರ್ ಅನುದಾನ
ಜಮೀರ್ ಮಾತಾಡಿಲ್ಲ.
ಮಾತಾಡ್ಲು. ಈಗ ಸರ್, ಈಗ ಯಾವ ಪಂಚಾಯತಿಯಲ್ಲಿ ಈಗ ಅವ್ಯವಹಾರ ಆಗಿರೋದು ಸರ್? ಈಗ
ನಾನು ಡೀಟೇಲ್ ಹೇಳಿದ್ದೀನಿ ಎಲ್ಲ ನಡ್ರಿ ಹೇಳಿ.
ಸರ್ ಅದೇ ಸರ್, ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಈಗ ಅನುದಾನ ಬರ್ತಂತ ಶಾಸಕರು
ಡಿ ಕೆ ಶಿವಕುಮಾರ್ ಅವರು ನಾಳೆ ನನಗೆ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ. ಸಿಎಂ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ.
ಸರ್. ಅಲ್ಲ, ಮಾಗಡಿ ಶಾಸಕರು ಬಾಲಕೃಷ್ಣ ಅವ್ರು ಹೇಳ್ತಾರೆ, ಎಚ್ ಸಿ ಬಾಲಕೃಷ್ಣ ಅವರು ಅನುದಾನ ಹಂಗಂದ್ರೆ ನಿಮ್ಗೆ ಅನುದಾನ ಬರ್ಬೇಕಂದ್ರೆ ಮತ್ತೆ ಸಿ ಎಂ ಅವ್ರದ್ದು ಅನುದಾನ ಬರ್ಬೇಕು
ಅವ್ರು ಅವ್ರ ಕೇಸ್ ನನ್ನ ಕೇಸ್ ಬೇರೆನೆ ರೀ, ಅವ್ರ ಕೇಸ್ ಬೇರೆನೆ, ಅವ್ರ ನಮ್ ಕೇಸ್ ಬೇರೆನೆ. ಬರ್ರಿ,
ಸರ್, ಅನುದಾನ ಹಂಚಿಕೆಯಲ್ಲಿ ಅಸಮಾಧಾನ ಆಗ್ತಾ ಇದೆ ಹಿರಿಯ ಶಾಸಕರಿಗೆ ಅಂತ
ಇಲ್ಲ ಇಲ್ಲ ಏನಿಲ್ಲ ನೋಡ್ರಿ.
ಈಗೇನ್
ಅವ್ರು ಜಮೀರ್ ಅವ್ರು ಏನ್ ಹೇಳಿದಾರೆ,
ಕಾಂಗ್ರೆಸ್ನಲ್ಲಿ ಆಡಿಯೋ ಬಾಂಬ್ ಜಗಳ ತಾರಕಕ್ಕೇರ್ಬಿಟ್ಟಿದೆ. ಬಿಆರ್ ಪಾಟೀಲ್ ಮತ್ತೊಂದ್ ಸಾರಿ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ. ಯಾವ ಪಂಚಾಯತಿನಲ್ಲಿ ಹಣ ಹೊಡೆದಿದ್ದಾರೆ, ಲಂಚ ಪಡೆದವರ ಮಾಹಿತಿ ಇದೆಲ್ಲವನ್ನೂ ಕೂಡ ಜಮೀರ್ಗೆ ಹೇಳಿದ್ದೀನಿ ಅನ್ನುವಂಥದ್ದನ್ನ ಕೂಡ ಬಿಆರ್ ಪಾಟೀಲ್ ಹೇಳ್ತಿದ್ದಾರೆ. ಜಮೀರ್ ಹೇಳಿಕೆಗೆ ಮತ್ತೆ ಬಿಆರ್ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸಂಪೂರ್ಣವಾಗಿ ಹೇಳಿದ್ದೀನಿ, ಯಾವ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಲಂಚಾವತಾರ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ ಅಂತ ತಮ್ಮ ಹೇಳಿಕೆಯನ್ನ ಮತ್ತೆ ಬಿಆರ್ ಪಾಟೀಲ್ ಸಮರ್ಥಿಸಿಕೊಂಡಿದ್ದಾರೆ.
ಅವ್ರು ಜಮೀರ್ ಅವ್ರು ಏನ್ ಹೇಳಿದಾರೆ ಅಂತ ನಾನು ರಿಯಾಕ್ಟ್ ಮಾಡಕ್ಕಾಗಲ್ಲ, ಕೇಳದ್ಮೇಲೆ ಮಾಡ್ತೀನಿ.
ಸರ್. ಅಲ್ಲ ಸರ್, ಇವಾಗ ಹೇಳ್ತಾರೆ ಸರ್, ಇದನ್ನ ಸಿಬಿಐ ತನಿಖೆ ಕೊಡಿ, ಪಾತ್ರ ಇಲ್ಲ ಅಂತ ಅವ್ರು ಹೇಳಿದ್ರು.
ನಿಮ್ ಮೇಲೆ
ಸಿಬಿಐ ತನಿಖೆ ಕೊಡ್ಲಿ ಹೋದು ಅಂತ ಹೇಳ್ತಾ ಇದ್ದಾರೆ
ಜಮೀರ್ ಅವ್ರು ಏನ್ ಹೇಳಿದಾರೆ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಯಾಕೆ ಮಾತಾಡ್ತೀನಿ ನೋಡ್ರಿ.
ಸರ್. ಅಂದ್ ಸರ್, ಮನೆಗಳು ಕೊಡೋದ್ರಲ್ಲಿ ತಾರತಮ್ಯ ಆಗಿದ್ದೆ ಅದ್ರಲ್ಲಿ ನಮ್ಮ ಆರೋಪ ಮಾಡ್ತಾರೆ ಸರ್.
ಈಗ ಜಮೀರ್ ಅವರೇ ಸಿಬಿಐ ಎನ್ಕ್ವೈರಿ ಮಾಡಕ್ಕೆ ಹೋಗಿದ್ರೆ,
ನಾನು ಯಾವುದೇ ರೀತಿ ರೊಕ್ಕ ತಗೊಂಡಿಲ್ಲ ಆರೋಪ
ಅವರು ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರು, ಅವರು ಕರೆದ್ರೆ ನಾನು ಹೋಗ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ.
ಹ್ಞೂ ಸರ್.
ಸರ್. ಅವ್ರು ಏನ್ ಹೇಳಿದಾರೆ, ಇದರಲ್ಲಿ ನನ್ನ ಭಾಗಿಯಾಗಿದ್ರೆ ನನ್ನ ಮಕ್ಕಳಿಗೆ ಶಾಪ್
ಏನು
ಶಾಪ್ ಆಗಲಿ ತಟ್ಲಿ,
ತಟ್ಲಿ,
ನಾವು ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದೀವಿ
ನಾವು ಯಾವುದೇ ರಾಜೀನಾಮೆ ನಾನೇ ಕೊಡ್ತೀನಿ, ಯಾವುದೇ ರೀತಿ ಅವ್ಯವಹಾರ ಆಗಿಲ್ಲ ಅಂತ ಹೇಳಿ
ನಾನು ನಾನು ಅವ್ರು ಏನ್ ಹೇಳಿದಾರೆ ಅಂತ ನಾನು ಕೇಳಿಲ್ಲ, ನಿಮ್ಮ ಬಾಯಲ್ಲಿಂದ ಕೇಳ್ತಾ ಇದ್ದೀನಿ.
ಅವ್ರು ಹೇಳಿದ್ ನಾವು ನಿಮ್ಗೆ ಗಮನಕ್ಕೆ ತರುತ್ತೆ
ಜಸ್ಟ್ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ
ಇಲ್ಲ ಇಲ್ಲ, ಆ ಥರ ನೀವು ಆ ಥರ ನಾವು ಅವ್ರು ಕೇಳ್ತೀನಿ ನಾನು.
ಸರ್. ಅವರು
ಸರ್.
ಸರ್. ಈಗ
ತಮ್ಮನೇನಾದ್ರು ಕಾಂಟ್ಯಾಕ್ಟ್
ಕರೆಕ್ಟ್ ಆಗಿ ಹೇಳಿ ಅಂತ ಹೇಳ್ತಾರೆ ಸರ್.
ಸರ್ ಈಗ
ಯಾವ ಪಂಚಾಯತಿ ಅಂತ ಹೇಳಿ ಅಂತ
ಮಾಡಿದ್ರ ಸರ್ ಅಂತ?
ಹಾ,
ಹೇಳ್ತಾರೆ ಸರ್ ಅವರು.
ಯಾವ
ತಮ್ಮ ಕ್ಷೇತ್ರದಲ್ಲಿ ಯಾವ
ಯಾವ ಪಂಚಾಯತಿಯಲ್ಲಿ ಅವ್ಯವಹಾರ
ಸರ್ ಎಚ್
ಪಂಚಾಯತಿಯಲ್ಲಿ ಅವ್ಯವಹಾರ
ಆಗಿದೆ, ಏನು ಎಂತ,
ಸಿ ಗ್ರಾಮ ಪಂಚಾಯತಿಗೆ ಸರ್
ಆಗಿದೆ ತನಿಖೆ ಮಾಡ್ತೀವಿ ಅಂತ ಹೇಳಿದಾರೆ
ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳ್ಬೇಕು ಅಂತ
ಸರ್ ಗ್ರಾಮ ಪಂಚಾಯತಿಗೆ ಒಂಬೈನೂರು ಕೊಡಕ
ಮಾಡ ಅವ್ರು ಏನ್ ಹೇಳಿದಾರೆ ಅಂತ ನನಗೆ ಗೊತ್ತೇ ಇಲ್ರಿ, ನಾನೇ ಕೇಳಿದೆ.
ಸರ್. ಈಗ ತಾವು ಎರಡ್ ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ರಿ, ಒಂಬೈನೂರ ಐವತ್ತು ಮನೆಗಳನ್ನ ಕೊಟ್ಟಿದ್ದೀವಿ.
ಆರು ಆರು ಸಾವಿರ ಮನೆಗಳಿಗೆ ಮನವಿ ಕೊಟ್ಟಿದ್ದೇನೆ.
ಸರ್. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಅವರು ಒಂದು ಕೇಳಿ ಸರ್, ಈಗ C M D K Shivakumar ಮತ್ತು ಸುರೇಶ್ ಅವರ ಆಶೀರ್ವಾದದಿಂದ ನಮಗೆ ಅನುದಾನ ಬರ್ತಾ ಇದೆ ಅಂತ ಹೇಳ್ತಾರೆ ಸರ್. ನಿಮ್ಗೆ ಯಾರಿಗೇನ ಆಶೀರ್ವಾದ ಇಲ್ಲಾರ್ಕೆ ಈ ರೀತಿ ಆಗಿದೆ ಸರ್?
ನಮ್ಗೆ ಯಾರ ಆಶೀರ್ವಾದ ಇಲ್ಲ, ಕೃಪಾ ಕಟ ಇಲ್ಲ.
ಸರ್, ಈಗ ಜಮೀರ್ ಅವರು ತಮ್ಮನೇನಾದ್ರು ಮಾತಾಡಿದ್ರ ಸರ್ ಅಂತ?
ಈಗ ಅವ್ರಿಗೆ ಅನುದಾನ ಸಿಗ್ತದೆ ಸರ್, ಅನುದಾನ
ಜಮೀರ್ ಮಾತಾಡಿಲ್ಲ.
ಮಾತಾಡ್ಲು. ಈಗ ಸರ್, ಈಗ ಯಾವ ಪಂಚಾಯತಿಯಲ್ಲಿ ಈಗ ಅವ್ಯವಹಾರ ಆಗಿರೋದು ಸರ್? ಈಗ
ನಾನು ಡೀಟೇಲ್ ಹೇಳಿದ್ದೀನಿ ಎಲ್ಲ ನಡ್ರಿ.
ಸರ್, ಅದೇ ಸರ್, ಡಿ ಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದ ಈಗ ಅನುದಾನ ಬರ್ತಂತ ಶಾಸಕರು
ಹೇಳಿ. ಡಿ ಕೆ ಶಿವಕುಮಾರ್ ಅವರು ನಾಳೆ ನನಗೆ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ. ಸಿಎಂ ಕರೆದಿದ್ದಾರೆ, ಅವ್ರಿಗೂ ಭೇಟಿ ಮಾಡ್ತೀನಿ.
ಸರ್. ಅಲ್ಲ, ಮಾಗಡಿ ಶಾಸಕರು ಬಾಲಕೃಷ್ಣ ಅವ್ರು ಹೇಳ್ತಾರೆ, ಎಚ್ ಸಿ ಬಾಲಕೃಷ್ಣ ಅವರು ಅನುದಾನ ಹಂಗಾರೆ ನಿಮ್ಗೆ ಅನುದಾನ ಬರ್ಬೇಕಂದ್ರೆ ಮತ್ತೆ ಸಿ ಎಂ ಅವ್ರದ್ದು ಯಾವ್ದಾನ
ಅವ್ರು ಅವ್ರ ಕೇಸ್ ನನ್ನ ಕೇಸ್ ಬೇರೆನೆ, ಅವ್ರ ಕೇಸ್ ಬೇರೆನೆ, ಅವ್ರ ನಮ್ ಕೇಸ್ ಬೇರೆನೆ. ಬರ್ರಿ.
ಸರ್, ಅನುದಾನ ಹಂಚಿಕೆಯಲ್ಲಿ ಅಸಮಾಧಾನ ಆಗ್ತಾ ಇದೆ ಹಿರಿಯ ಶಾಸಕರಿಗೆ ಅಂತ.
ಇಲ್ಲ ಇಲ್ಲ, ಏನಿಲ್ಲ ನಡ್ರಿ.
ಈಗೇನ್
ಅವ್ರು ಜಮೀರ್ ಅವ್ರು ಏನ್ ಹೇಳಿದಾರೆ?